ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ಮತ್ತು ಬಗಲಲ್ಲಿ ತುಂಬಾ ರಿಂಕಲ್ಸ್ ಬರ್ತಾ ಇದೆ ಮತ್ತು ಸ್ಲೀವಲ್ಲಿ ರಿಂಕಲ್ಸ್ ಬರ್ತಾ ಇದೆ ಅಂತೇಳಿ ತುಂಬ ಜನ ನನಗೆ ಮತ್ತು ಕಮೆಂಟ್ ಆಯಿತು, ಕಾಲ್ ಮಾಡಿ ಕೇಳ್ತಾ ಇದ್ರು. ಹಾಗೆ ಮತ್ತು ಟೇಲರ್ ಇದ್ದವರು ಕೂಡ ಇವಾಗ ಸ್ವಲ್ಪ ಸ್ವಲ್ಪ ಏನಾಗುತ್ತೆ ಅಂತಂದರೆ, ನೀವು ಕಸ್ಟಮರ್ ಬ್ಲೌಸ್ ಹಿಡಿದಾಗ ರಿಂಕಲ್ಸ್ ಬಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ನೋಡಿರಿ. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಇವಾಗ ರಿಂಕಲ್ಸ್ ಬಂತಂದ್ರೆ ಕಸ್ಟಮರ್ ಇಷ್ಟಪಡೋದಿಲ್ಲ, ರಿಂಕಲ್ಸ್ ಬೇಡ ಅಂತ ಹೇಳ್ತಾರೆ. ಇಲ್ಲಿ ಬ್ಯಾಕ್ ಸೈಡ್ ನಮಗೆಲ್ಲ ರಿಂಕಲ್ಸ್ ಬರ್ತಾ ಇದೆ, ಹೀಗಾಗಿ ಸ್ಟಿಚಿಂಗ್ ಬರೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀವು ಸ್ಟಿಚಿಂಗ್ ಮಾಡಿದಾಗ ಕರೆಕ್ಟ್ ಬಂತಂದ್ರೆ ಇಂಟ್ರೆಸ್ಟ್ ಕೊಟ್ಟು ನೀವು ಸ್ಟಿಚಿಂಗ್ ಮಾಡ್ಬೋದು. ಹಾಗೆ ಈ ಥರ ರಿಂಕಲ್ಸ್ ಬರಬಾರ್ದ ಹಾಗೆ ನಾವು ಕಟಿಂಗ್ ಮಾಡಬೇಕಪ್ಪ ಅಂತಂದ್ರೆ ಒಂದಷ್ಟು ನಿಮಗೆ ನನಗೆ ಗೊತ್ತಿದ್ದಷ್ಟು ಹಾಗೆ ನಾ ಯಾವ ಥರ ಫಾಲೋ ಮಾಡ್ತಾ ಇದ್ದೀನಲ್ಲ ಅದೇ ಥರ ನಿಮಗೆ ಆ ಮೆಥಡಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈಗ ಹಾರ್ಮ್ ಲೆಂತ್ ಅನ್ನೋದು, ರೌಂಡಿಂಗ್ ಅನ್ನೋದು ನೋಡ್ರಿ, ಇವಾಗ ಈ ರೌಂಡಿಂಗ್ ಅನ್ನೋದು ಹದಿನಾರು ಇಂಚ್ ಇದ್ದಾಗ ನಮ್ದು ಇಲ್ಲಿ ಎಂಟು ಇಂಚ್ ಅಷ್ಟು ನಾವು ಮಾರ್ಕನ್ನು ಬರ್ತೈತಿ. ಇವಾಗ ಹದಿನಾರು ಅಂತಂದ್ರೆ ಎಂಟು ಎಂಟು ಇಂಚ್ ಎಂಟು ಇಂಚ್ ಆಯಿತು. ಹಾಗೆ ಎಲ್ಲರೂ ಹದಿನೈದು ಇಂಚ್ ಅಂತಂದ್ರೆ ಏಳುವರೆ ಈ ಥರ ಬರ್ತೈತಿ. ಸೊ ಈ ಎದೆಯ ಸುತ್ತಳತೆ ಎಷ್ಟಿರುತ್ತಲ್ಲ, ಎದೆಯ ಸುತ್ತಳತೆ ಅಷ್ಟೇ ನಾವು ಯೂಟ್ಯೂಬ್ದಲ್ಲಿ ತೋರಿಸ್ತಾ ಇರ್ತೀವಿ. ಯಾವ್ದು ಬ್ಲೌಸ್ ಮೆಜರ್ಮೆಂಟ್ ಇರುತ್ತಲ್ಲ ಆ ಬ್ಲೌಸ್ ಮೆಜರ್ಮೆಂಟಲ್ಲಿ ಒಮ್ಮೆ ನೀವು ಕಟಿಂಗ್ ಮಾಡಿದಾಗ ಒಮ್ಮೊಮ್ಮೆ ತಪ್ಪಾಗಿ ಬರುತ್ತದು. ಯಾಕೆ ತಪ್ಪಾಗಿ ಬರುತ್ತಪ್ಪ ಅಂತಂದ್ರೆ ರೌಂಡಿಂಗ್ ಅನ್ನೋದು ಅದು ನಿಮ್ಗೆ ಗೊತ್ತಿರೋದಿಲ್ಲ. ಇಲ್ಲಿಂದ ಇಲ್ಲಿ ರೌಂಡ್ ನಾವು ಎಷ್ಟು ಇಟ್ಕೋಬೇಕು, ಅವ್ರದ್ದು ಎಷ್ಟಿದೆ, ನಿಮ್ಮ ಕಸ್ಟಮರ್ ಬ್ಲೌಸ್ ಏನಿದೆಲ್ಲ ಮೆಜರ್ಮೆಂಟ್ ಎಷ್ಟಿದೆ ಅಂತ ಗೊತ್ತಿರೋದಿಲ್ಲ. ಬರೀ ಜಸ್ಟ್ ಎದೆಯ ಸುತ್ತಳತೆ ಅಷ್ಟೇ ನೋಡ್ತೀರಿ ನೀವು, ಇದು ಬಗಲಿನ ಸುತ್ತಳತೆ ಏನು ನೋಡೋದಿಲ್ಲ ನೀವು. ಆವಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ ನೋಡ್ರಿ. ಯಾಕೆ ಪ್ರಾಬ್ಲಮ್ ಆಗುತ್ತಪ್ಪ ಅಂತಂದ್ರೆ ಇಲ್ಲೇ ನೀವು ಮಿಸ್ಟೇಕ್ ಆಗ್ತಾ ಇರ್ತೈತಿ. ಇವಾಗ ಒಬ್ಬೊಬ್ರು ಹದಿನೈದು ಇಂಚ ಬಗಲಿನ ಅಗಲ ಏನಿದೆಲ್ಲ ಹದಿನೈದು ಇಂಚ್ ಬಂದಾಗ ನೀವು ಏನು ಮಾಡ್ತೀರಿ, ಇಲ್ಲ ಒಂದು ಹದಿನಾರು ಇಂಚ್ ಬಂದೈತೆ ಅಂತ ತಿಳ್ಕೊಳ್ಳಿ. ಆವಾಗ ನಾವು ಹದಿನಾರು ಇಂಚ್ ಬಂದಾಗ ನಾವು ಇಲ್ಲಿ ಎಂಟು ಇಂಚ್ ಬರುವಾಗ ಸೇಪ್ ತೆಗಿತೀವಿ. ಇಲ್ಲೇನಿದೆಲ್ಲ ತೋರಿಸ್ತೀನಿ ನಾನು ನಿಮಗೆ, ಎಂಟು ಇಂಚ ಏಳು ಇಂಚ ಈ ರೀತಿ. ಇಲ್ಲಿ ಏನಿದೆ ಇಲ್ಲಿಂದ ಒಂದು ಇಂಚನ್ನು ಇಡ್ತೀವಿ, ಇಲ್ಲಿಂದ ಒಂದು ಇಂಚ್ ಇಡ್ತೀವಿ. ಹಾಗೆ ಇಲ್ಲೇನಿದೆಲ್ಲ ಆರು ಇಂಚ್ ಇಟ್ಟಿದ್ದೀನಿ. ಆರು ಇಂಚಿಗೆ ಅಂತಂದರೆ ನಾನು ಮಧ್ಯಭಾಗ ಮಾಡಿಕೊಂಡ್ರೆ ಇಲ್ಲಿ ಅರ್ಧ ಇಂಚ್ ಬಿಡಬೇಕು ಮೇಲ್ಗಡೆ ಬಿಟ್ಟು. ಇಲ್ಲೇನಿದೆಲ್ಲ ಎಷ್ಟು ಬರುತ್ತಲ್ಲ ಐದೂವರೆ ಬಂತು. ಐದೂವರೆಗೆ ನಾವು ಎಲ್ಲಿ ಮಾರ್ಕ್ ಬರುತ್ತಲ್ಲ ಎರಡೂವರೆ ಬರುತ್ತೆ, ಇದು ಎರಡೂವರೆಗೆ ಇಲ್ಲಿ ಮಾರ್ಕ್ ಹಾಕೊಳ್ತೀವಿ. ಹೀಗೆ ನಾವು ಮಾರ್ಕ್ ಮಾಡಿಕೊಂಡು ಇಲ್ಲೇನಿದೆಲ್ಲ ಇಲ್ಲಿಂದ ನಾವು ಸೇಪನ್ನು ತೆಗಿತೀವಿ. ಈ ರೀತಿ ಸೇಪ್ ತಗೊಳ್ತೀವಿ. ಈಗ ಈ ರೀತಿ ನಾವು ಸೇಪ್ ಬಂದಾಗ ಇದು ನಾವು ಕರೆಕ್ಟಾಗಿ ನಮ್ಗೆ ಹದಿನಾರು ಇಂಚ ಆಯ್ತು, ಹದಿನೈದು ಇಂಚ ಆಯಿತು. ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಬಿಡಬೇಕು. ಬಿಟ್ಟ ನಂತರ ಈ ರೀತಿ ನಾವು ಸೇಪನ್ನು ನೋಡ್ತಾ ಇರ್ತೀವಿ. ಅಂದರೆ ಎಂಟು ಇಂಚ್ ಬರುವವರೆಗೂ ನಾವು ನೋಡ್ತಾ ಇರ್ತೀವಿ. ಹೀಗೆ ನೋಡ್ಕೊಳ್ತೀವಿ. ಹದಿನಾರು ಇಂಚ್ ಬಂದಾಗ ಎಂಟು ಇಂಚ್ ಬರಬೇಕು, ಹದಿನೈದು ಇಂಚ್ ಬಂದಾಗ ನಮಗೆ ಏನೈತಲ್ಲ ಏಳುವರೆ ಬರಬೇಕು. ಈ ರೀತಿ ನಾವು ಕಟಿಂಗ್ ಮಾಡ್ಕೋಬೇಕು. ಆವಾಗ ನಿಮ್ಮದು ಮೆಥಡಲ್ಲಿ ನಿಮ್ದು ಕಸ್ಟಮರ್ ಬ್ಲೌಸ್ ಇದೆಲ್ಲನೂ ಕರೆಕ್ಟ್ ಇಟ್ಕೊ ಇಟ್ಕೊಳ್ತೀರಿ. ಇವಾಗ ಇಲ್ಲೇನಿದೆಲ್ಲ ಎರಡು ಇಂಚ್ ಇಟ್ಕೊಳ್ತೀರಿ, ಇಲ್ಲೇನಿದೆಲ್ಲ ಮೂರ ಮೂರುವರೆ, ನಿಮಗೆ ಎಷ್ಟು ಬ್ರಾಡ್ ನೆಕ್ ಬೇಕಲ್ಲ ಅಷ್ಟು ಇಟ್ಕೋಬೋದು. ಇಲ್ಲಿ ಎದೆ ಸುತ್ತಳತೆ ನಿಮ್ದು ಎಷ್ಟು ಇರುತ್ತಲ್ಲ, ಇವಾಗ ಹತ್ತು ಇಂಚ್ ಇಟ್ಟಿದ್ದೀನಿ, ಇಲ್ಲಿಂದ ಏನಿದೆಲ್ಲ ಹತ್ತು ಇಂಚ್ ಇದೆ. ಇದು ನಲ್ವತ್ತೈದು ಸುತ್ತಳತೆ ಅಂತ ತಿಳ್ಕೊಳ್ಳಿ. ಇವಾಗ ನಲ್ವತ್ತೈದು ಸುತ್ತಳತೆಗೆ ಡಿವೈಡ್ ಮಾಡಿದಾಗ ಏನಾಯ್ತು, ಹತ್ತು ಇಂಚು ಬಂತು. ಹಾಗೆ ಇವಾಗ ಹಾರ್ಮ್ ಲೆಂತ್ ಹದಿನಾರು ಬಂತು. ಇವಾಗ ಹದಿನಾರು ಇದ್ದಾಗ ನಾನು ಇಲ್ಲಿ ಎಂಟು ಇಂಚು ನನಗೆ ಬೇಕೇ ಬೇಕು, ಇದು ಎಂಟು ಇಂಚ್ ಬೇಕೇ ಬೇಕು. ಇವಾಗ ನಲ್ವತ್ತು ಇಂಚ್ ಎದೆ ಸುತ್ತಳತೆ ಇದ್ರೂ ಇದು ಏನಿದೆಲ್ಲ ಬಗಲ್ ಅನ್ನೋದು ಒಬ್ಬೊಬ್ರು ಕಡಿಮೆ ಇರುತ್ತೆ.
ಅಂದ್ರೆ ಇಲ್ಲಿ ಜಾಸ್ತಿ ಇದ್ದಾಗ ಒಬ್ಬೊರ್ದು ಏನೈತಲ್ಲ, ಇಲ್ಲಿ ಜಾಸ್ತಿ ಇದ್ದಾಗ ಇದು ಜಾಸ್ತಿ ಬರುತ್ತೆ. ಇದು ಎದೆ ಸುತ್ತಳತೆ ಇಲ್ಲಿ ಕರೆಕ್ಟ್ ಇರತ್ತ. ಇವಾಗ ನಲ್ವತ್ತೈದು ಸುತ್ತಳತೆ ಇತ್ತಂತ ತಿಳ್ಕೊಳ್ಳಿ, ಇಲ್ಲಿ ಒಬ್ರು ತುಂಬಾನೇ ಪ್ಯಾಟ್ ಇರ್ತಾರೆ. ಇವಾಗ ಪ್ಯಾಟ್ ಇದ್ದಾಗ ಇಲ್ಲಿ ಪ್ಯಾಟ್ ಬಂತಂದ್ರೆ ಇವಾಗ ಜಾಸ್ತಿ ಬಂದ್ಬಿಡತ್ತ. ಅವಾಗ ಏನ್ ಮಾಡ್ಕೊಳ್ಳಿ, ಇಲ್ಲಿಂದ ಇದೊಂದೇ ನೀವು ಚೇಂಜ್ ಮಾಡ್ಕೋಬೇಕಾಗತ್ತ. ಇದು ನಿಮ್ ಕಸ್ಟಮರ್ ಏನ್ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಮೆಜರ್ಮೆಂಟ್ ನೀವು ಅಳದ್ ನೋಡ್ಬೇಕು. ಅಳದ್ ನೋಡ್ಬಿಟ್ಟು ನೀವು ಇಲ್ಲಿ ಮಾರ್ಕ್ ಹಾಕೋಬೇಕು. ಇದು ಇದೊಂದೇ ಪ್ರಾಬ್ಲಮ್ ಮಾಡ್ತಾ ಇದ್ದೀರಿ. ಇವಾಗ ನಿಮ್ಮಷ್ಟು ಇಟ್ ಇಟ್ಟಿರ್ತೀವಿ, ನಿಮ್ದು ರಿಂಕಲ್ಸ್ ಬರೋದಿಲ್ಲ, ನಮ್ದು ಯಾಕೆ ರಿಂಕಲ್ಸ್ ಬರ್ತೈತಿ ಅನ್ನೋದು ನಿಮ್ ತುಂಬಾನೇ ತಲೆನೋವು ಇರುತ್ತೆ. ಅವಾಗ ಏನ್ ಮಾಡ್ಕೊಳ್ಳಿ, ನಿಮ್ಮ ಕಸ್ಟಮರ್ ಕೊಟ್ಟಿರ್ತಾರಲ್ಲ, ಕಸ್ಟಮರ್ ಕೊಟ್ಟಿದ್ದ ಅಳತೆ ನೋಡ್ಕೊಂಡು ನೀವು ಅದು ಅಳತೆ ಯಾವ ರೀತಿ ಬ್ಲೌಸ್ನಲ್ಲಿ ತಗೋಬೇಕಂತ ತೋರಿಸ್ತೀನಿ ನಾನು ನಿಮಗೆ. ಅಳತೆ ನೋಡ್ಕೊಂಡು ನಾವು ಅಳತೆಯನ್ನ ಇಡಬೇಕು. ಇವಾಗ ತುಂಬಾನೇ ಬ್ರಾಡ್ ನೆಕ್ ಅಂತಂದ್ರೆ ನಾವು ಇಲ್ಲಿ ಏನೈತಿ ಎರಡು ಇಂಚ ಬರಬೇಕು. ಇಲ್ಲಿ ಏನಿದೆಲ್ಲ ಎರಡು ಇಂಚ್ ಇಟ್ಕೊಂಡು ಇಲ್ಲಿ ಏನಿದೆಲ್ಲ ತುಂಬಾ ಬ್ರಾಡ್ ಬೇಕನ್ನೋರು, ಅಗಲವಾಗಿ ಬೇಕನ್ನೋರು ನಾವಿಲ್ಲಿ ಜಾಸ್ತಿ ಇಟ್ಕೊಂಡು ಕ್ರಾಸ್ ಆಗಿ ಈ ರೀತಿ ಕ್ರಾಸ್ ತಗೊಂಡು ಬ್ರಾಡ್ ತಗೋಬಹುದು. ಇಲ್ಲೂ ಬ್ರಾಡ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ಫ್ರಂಟ್ ನೋಡ್ರಿ, ಯಾವಾಗೂ ಫ್ರಂಟ್ ನಮಗ ಡೀಪ್ ಇಲ್ಲಿ ಎರಡು ಇಂಚ್ ಇಟ್ರೆ ನಾವು ಫ್ರಂಟನ್ನು ಎರಡು ಇಂಚ್ ಇಡಬಾರ್ದು. ಅವಾಗ ಏನಾಗತ್ತ, ತುಂಬಾನೇ ಕಡಿಮೆ ಬರುತ್ತ ನೋಡ್ರಿ. ಅವಾಗ ಶೋಲ್ಡರ್ ಡ್ರಾಪ್ ಆಗತ್ತ. ಇವಾಗ ಇಲ್ಲಿ ಎರಡು ಇಂಚ್ ಇದೆ ಅಲ್ವಾ, ಇಲ್ಲಿ ನಾನು ಇವಾಗ ಲೈನ್ ಹಾಕಿ ತೋರಿಸ್ತೀನಿ ನಾನು ನಿಮಗ. ಇವಾಗ ಇಲ್ಲಿ ಎರಡು ಇಂಚ್ ತಗೊಂಡಿದ್ದೀನಿ, ಇಲ್ಲಿ ಎರಡೂವರೆ ತಗೊಳ್ತೀನಿ ನೋಡಿ. ಎರಡೂವರೆಗೆ ಎರಡು ಇಂಚಿಗೆ ಏನು ಫರಕ್ ಆಗತ್ತ ಅಂತ ತೋರಿಸ್ತೀನಿ ನಾನು ನಿಮಗ. ಇಲ್ಲಿ ಏನಿದೆಲ್ಲ ನೆಕ್ ಉದ್ದ ಏಳುವರೆ ಅಂತ ಅನ್ಕೊಳ್ಳಿ. ಇದು ನೋಡ್ರಿ ಮುಂಭಾಗ ಇಲ್ಲಿಂದ ಇಲ್ಲಿ ಎರಡೂವರೆ ತಗೊಂಡಿದ್ದೇನಲ್ವ, ಈ ರೀತಿ ನೀವು ಇಲ್ಲಿ ಸೇಪನ್ನು ಹಾಕೊಳ್ಳಿ. ಈಗ ಮುಂಭಾಗ ಸೇಪ್ ನೋಡ್ರಿ, ಇದು ಇದು ಮುಂಭಾಗಿನ ಸೇಪ. ಈ ರೀತಿ ನಾವು ಎರಡೂವರೆ ಹಾಕೊಂಡಿವಿ. ಇಲ್ಲಿ ಎರಡೂವರೆ ಅಂತಂದ್ರೆ ಇದು ಕರೆಕ್ಟಾಗಿನ ಬರುತ್ತೆ. ಇವಾಗ ನೀವು ಎರಡೇ ಇಂಚ್ ಇದು ಮಾಡ್ಕೊಂಡ್ರೆ ಇದು ಏನಾಗತ್ತ, ಈ ರೀತಿ ಬರುತ್ತೆ ನೋಡ್ರಿ. ಹೀಗೆ ಬಂದಾಗ ಇದು ನೀವು ಹುಕ್ ಹಾಕಿದಾಗ ತುಂಬಾನೇ ಟೈಟ್ ಬಂದು ಶೋಲ್ಡರ್ ಡ್ರಾಪ್ ಆಗತ್ತೆ. ಇದು ನೋಡ್ರಿ, ನಾವು ಎರಡೂವರೆ ಇಟ್ಕೊಂಡು ನೆಕ್ಕನ್ನ ಅಗಲ ತೆಗೆದು ಇದು ಮಾಡಿದಾಗ ಹ್ಮ್ ಇದೇನೈತಲ್ಲ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನೆಕ್ ಅಗಲ ಮುಂಭಾಗಿನ ನೆಕ್ ಅಗಲ ನಾವು ಕಡಿಮೆ ತಗೊಂಡಾಗ ಯಾವಾಗೂ ಶೋಲ್ಡರ್ ಡ್ರಾಪ್ ಆಕೈತಿ ಫ್ರೆಂಡ್ಸ್. ಸೊ ಈ ರೀತಿ ನೀವು ಫಾಲೋ ಮಾಡ್ಕೋಬೇಕು. ಯಾಕಂದ್ರೆ ಇವಾಗ ಹಿಂಭಾಗ ಕಡಿಮೆ ಇಟ್ಕೊಳ್ಳಿ, ಮುಂಭಾಗ ಅರ್ಧ ಇಂಚಷ್ಟು ಜಾಸ್ತಿ ಇಟ್ಕೊಳ್ಳಿ. ಇವಾಗ ಹಿಂಭಾಗ ಎರಡು ಇಂಚ್ ಇಟ್ಟಿದ್ರಲ್ವಾ, ಮುಂಭಾಗ ಎರಡೂವರೆ ತಗೊಳ್ಳಿ. ಪ್ರತಿಯೊಂದು ಎಲ್ಲ ಸೈಜಿಗೂ ಇದೇ ರೀತಿ ತಗೋಬೇಕು ನೀವು. ಇಲ್ಲಿ ಎರಡು ತಗೊಂಡ್ರೆ ಇಲ್ಲಿ ಎರಡೂವರೆ ತಗೋಬೇಕು. ಜಾಸ್ತಿ ನಲ್ವತ್ತೈದೇ ಸುತ್ತಳತೆ ಮೇಲ್ಪಟ್ಟ ಆದ್ರೆ ನೀವು ಜಾಸ್ತಿ ಅಂದ್ರೆ ಇವಾಗ ಎರಡೂವರೆ ತಗೊಳ್ತೀವಿ ಅನ್ಕೊಳ್ಳಿ. ಇವಾಗ ಎರಡೂವರೆ ತಗೊಂಡ್ರೆ ನಾವು ಮತ್ತು ಮುಂಭಾಗ ಮೂರು ಇಂಚ್ ಈ ರೀತಿ ಎಕ್ಸ್ಟ್ರಾ ಮಾಡ್ಕೊತಾ ಹೋಗ್ಬೇಕು. ಇವಾಗ ಎಕ್ಸ್ಟ್ರಾ ಮಾಡಿದಾಗ ಮುಂಭಾಗ ಅನ್ನೋದು ಕರೆಕ್ಟಾಗಿನ ಬರುತ್ತೆ. ಇಲ್ಲಪ್ಪ ಅಂತಂದ್ರೆ ನಿಮ್ಗೆ ಕರೆಕ್ಟಾಗಿ ಬರೋಲ್ಲ. ಈ ರೀತಿ ನೀವು ಎರಡೇ ಇಂಚ್ ತಗೊಂಡು ಎರಡೇ ಇಂಚ್ ತಗೊಂಡಾಗ ಇದೇನಾಗುತ್ತೆ, ತುಂಬಾನೇ ಟೈಟ್ ಬರುತ್ತೆ. ಇಷ್ಟೇ ಬರೋದು ಇದು, ಇದು ಇಷ್ಟೇ ಬಂದಾಗ ಇದು ಟೈಟ್ ಆಗಿ ಬರುತ್ತೆ. ಆವಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಸೊ ಈ ರೀತಿ ಇವಾಗ ನಾನು ನೋಡಿ ಮುಂಭಾಗ ತೋರಿಸ್ತಾ ಇದ್ದೀನಿ. ಹಿಂಭಾಗ ಮುಂಭಾಗ ನಂದು ಏನಿದೆಲ್ಲ ಒಂದೊಂದು ಡಿಸೈನ್ ಒಂದೊಂದು ಬೇರೆ ಬೇರೆ ಆಗ್ತಾ ಇರ್ತೈತಿ. ಇವಾಗ ಇದೇನಿದೆಲ್ಲ ಬ್ಲೌಸ್ ತೋರಿಸ್ತೀನಿ ನಾನು ನಿಮ್ಗೆ. ಇವಾಗ ಕಸ್ಟಮರ್ ಬ್ಲೌಸ್ ಕೊಟ್ಟಾಗ ನೀವು ಯಾವ ರೀತಿ ಅಳಿಬೇಕಂತ ತೋರಿಸ್ತಾ ಇದೀನಿ ನೋಡಿ. ಈ ರೀತಿ ನೀವು ಎರಡು ಸೈಡ ಹಿಂಭಾಗ ಆಯಿತು ಮುಂಭಾಗ ಆಯಿತು, ನೀವು ಎರಡೂ ಈ ರೀತಿಯಾಗಿ ತಗೋತಾ ಅಳ್ಕೊತ ಹೋಗ್ಬೇಕು ನೋಡಿ. ಹೀಗೆ ನಾವು ರೌಂಡ್ ಅನ್ನೋದು. ಇವಾಗ ನೀವು ಮೆಜರ್ಮೆಂಟ್ ತೊಗೊಂಡ್ರೆ ಪರವಾಗಿಲ್ಲ, ಮೆಜರ್ಮೆಂಟ್ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಬರ್ತೈತಿ. ಅವರು ನಿಮ್ಗೆ ಬ್ಲೌಸ್ ಅನ್ನ ಕೊಟ್ರಂದ್ರೆ ಈ ರೀತಿ ನೀವು ತಗೋಬೇಕಾಗತ್ತೆ. ಇಲ್ಲೇನಿದೆಲ್ಲ ಹೀಗೆ ನೀವು ಅಳಿಬೇಕು. ಇಲ್ಲ ಅಂದ್ರೆ ಹಿಂಭಾಗ ಅಷ್ಟೇ ನಾವು ತಗೊಂಡು ಇಡ್ತೀವಿ ಅಂತಂದ್ರೆ ಇಡ್ಬೋದು. ಇವಾಗ ನೋಡಿ ಹದಿನಾರು ಇಂಚ್ ಬಂತು ಇದು. ಇವಾಗ ನೋಡಿ ಹದಿನಾರು ಇಂಚ್ ಕರೆಕ್ಟ್ ಬಂತು. ಹದಿನಾರು ಇಂಚ್ ಬಂದಾಗ ನಾವು ಎಂಟು ಇಂಚ್ ಇಲ್ಲೇನಿದೆಲ್ಲ ಇಲ್ಲಿಂದ ಎಂಟು ಅಂದ್ರೆ ಇವಾಗ ನಾವು ಸೇಪ್ ತೆಗೆದಾಗ ಎಂಟು ಇಂಚ್ ಬರಬೇಕು, ಇಲ್ಲಿಂದ ನಾವು ಆರು ಇಂಚ್ ಬರಬೇಕು. ಒಬ್ಬೊಬ್ರು ಐದೂವರೆ ಇಟ್ಕೊಳ್ತಾ ಇರ್ತಾರೆ. ಇವಾಗ ನಲ್ವತ್ತೈದು ಸುತ್ತಳತೆಗೆ ಐದೂವರೆ ಅಂತಂದ್ರೆ ಇವಾಗ ಅವ್ರದ್ದು ಹದಿನೈದು ಇಂಚ್ ಇರುತ್ತೆ. ಬಗಲಿನ ಅಗಲ ಏನೈತೆಲ್ಲ ಸುತ್ತಳತೆ ಹದಿನೈದು ಇಂಚ್ ಇದ್ದಾಗ ನಾವು ಐದು ಮುಕ್ಕಾಲು ಮತ್ತು ಐದೂವರೆ ಈ ತರ ನಾವು ತಕೋಬೇಕಾಗತ್ತ. ಇವಾಗ ನಾನು ಆರು ಇಂಚ್ ಇಟ್ಟಿದ್ದೀನಿ ಅಂದ್ರೆ ಎಂಟು ಇಂಚ್ ಬರಬೇಕು. ಹಾಗಾಗಿ ನಾನು ಇಲ್ಲಿ ಆರು ಇಂಚ್ ಇಟ್ಟಿದ್ದೀನಿ. ಈ ರೀತಿ ನೀವು ಅಳ ಅಳದು ತಗೋಬೇಕಾಗತ್ತೆ. ಇವಾಗ ಕಸ್ಟಮರ್ ಬ್ಲೌಸ್ ಏನಿದೆಲ್ಲ ಕಸ್ಟಮರ್ ಇಲ್ಲ ನೀವು ಬ್ಯಾಕ್ ಸೈಡ್ ಈ ತರ ನಮ್ಗೆ ಗೊತ್ತಾಗಲ್ಲ ಅನ್ನೋರು ಕೂಡ ಹೀಗೆ ಮಾಡ್ಕೋಬೇಕು. ನೋಡಿ ಇದೇನಿದೆಲ್ಲ ಈ ರೀತಿ ನೀವು ಸೈಜ್ ನೀವು ಈ ರೀತಿ ನೋಡ್ಕೊಂಡು ಇಡ್ಬೋದು. ಹೀಗೇನೋ ನೋಡ್ಕೊಂಡು ಇಲ್ಲಿ ಕ್ರಾಸ್ ಆಗಿ ನೋಡ್ಕೊಂಡು ಇಡಬಹುದು. ಅವ್ರದ್ದು ಕರೆಕ್ಟಾಗಿ ಈ ಸೈಜ್ ಕರೆಕ್ಟ್ ಇಲ್ಲ, ಅವ್ರು ಏನಾದ್ರು ನಿಮ್ಗೆ ಪ್ರಾಬ್ಲಮ್ ಹೇಳಿದ್ರು, ರಿಂಕಲ್ಸ್ ಬರ್ತಾ ಇದೆ, ಟೈಟ್ ಬರ್ತಾ ಇದೆ ಅಂತಂದ್ರೆ ಅವಾಗ ನೀವು ಇಲ್ಲಿ ನೋಡ್ಕೋಬೇಕು, ಕರೆಕ್ಟ್ ಇದೆಯಾ ಇಲ್ಲ, ಹೆಚ್ಚ ಕಡಿಮೆ ಇದೆಯಾ ಇಲ್ಲ ನೋಡ್ಕೋಬೇಕು. ಕಸ್ಟಮರ್ ಒಮ್ಮೊಮ್ಮೆ ಬ್ಲೌಸ್ ಅಂದ್ರೆ ಬೇರೆ ಕಡೆ ಕೊಟ್ಟಿರ್ತಾರೆ, ಅವಾಗ ಅದು ಬ್ಲೌಸ್ ಅಳತೆ ಕರೆಕ್ಟ್ ಇರುವುದಿಲ್ಲ. ಅವಾಗ ನೀವು ಏನ್ ಮಾಡ್ಬೇಕು, ಇದರಲ್ಲೇ ಅಳದ್ ನೋಡಿ ನೀವು ಇಟ್ಕೋಬೇಕು. ಅವಾಗ ಹೆಚ್ಚು ಕಡಿಮೆ ಹೇಳಿದಾಗ ಅಷ್ಟೇ ಹೇಳ್ತಾ ಇರೋದು. ಇಲ್ಲ ಬ್ಲೌಸ್ ಮೆಜರ್ಮೆಂಟ್ ಇದು ಕರೆಕ್ಟ್ ಇದೆಯಪ್ಪ, ಇದು ನಮ್ಗೆ ಇದೇ ಇದು ಇದ್ರಾಗ ಬರಬೇಕು, ಬ್ಲೌಸ್ ಇದು ಹೆಂಗ ಸ್ಟಿಚಿಂಗ್ ಇದೆಯಲ್ಲ ಇದೇ ತರ ಬರಬೇಕು, ಎಲ್ಲೂ ರಿಂಕಲ್ಸ್ ಇಲ್ಲ, ಬ ಬಗಲಲ್ಲಿ ತುಂಬಾನೇ ಏನು ಪ್ರಾಬ್ಲಮ್ ಇಲ್ಲ, ತುಂಬಾನೇ ಕರೆಕ್ಟ್ ಆಗಿದೆ, ಎಲ್ಲಾನು ಕರೆಕ್ಟ್ ಆಗಿದೆ ಅಂದಾಗ ಇಲ್ಲಿ ಏನಿದೆಲ್ಲ ಅವ್ರದ್ದು ಎಷ್ಟಿದೆಯಲ್ಲ ಅಷ್ಟೇ ಇಟ್ಕೋಬೇಕು. ಅವಾಗ ಟೈಟ ಮತ್ತು ಲೂಸ ಬಂದಾಗ ನಾವು ಹೆಚ್ಚ ಕಡಿಮೆ ಮಾಡ್ಕೋಬೇಕು ಕಸ್ಟಮರ್ ಬ್ಲೌಸ್ ಕೊಟ್ಟಾಗ. ಈ ರೀತಿ ಇದ್ದಾಗ ಯಾವುದು ರಿಂಕಲ್ಸ್ ಅನ್ನೋದು ಬರೋದಿಲ್ಲ ನೋಡ್ರಿ. ಇಲ್ಲಿ ಏನಿದೆಲ್ಲ ಇದು ಒಂದ್ ಇಂಚ್ ಇಟ್ಕೊಳ್ಳಿ, ಒಂದ್ ಇಂಚ್ ಇಟ್ಕೊಂಡು ಇವಾಗ ಬಗಲಿನ ಅಗಲ ಎಷ್ಟಿರುತ್ತಲ್ಲ ಅಷ್ಟನ್ನ ಇಟ್ಕೊಳ್ಳಿ. ಇಲ್ಲೆಲ್ಲ ಓಕೆ ಇಟ್ಕೊಂಡಿರ್ತೀರಿ, ಆದ್ರೆ ಬಗಲಿನ ಅಗಲನ ಕಡಿಮೆ ಹೆಚ್ಚ ಮಾಡ್ಕೊಂಡ್ಬಿಟ್ಟಿರ್ತೀರಿ, ಅಲ್ಲೇ ರಿಂಕಲ್ಸ್ ಬರೋದು ಪ್ರಾಬ್ಲಮ್ ಆಗೋದು. ಬ್ಲೌಸಲ್ಲಿ ಎಲ್ಲೂ ಏನು ಮಿಸ್ಟೇಕ್ ಆಗೋದಿಲ್ಲ. ಹಾಗೆ ಫ್ರಂಟ್ ಅನ್ನೋದು ನೀವು ಎರಡೂವರೆ ಅರ್ಧ ಇಂಚ್ ಅಷ್ಟು ಜಾಸ್ತಿ ತಗೊಳ್ಳಿ, ಆವಾಗ ಬ್ಲೌಸ್ ತುಂಬಾನೇ ಕಂಫರ್ಟಬಲ್ ಕುಂದ್ರುತ್ತೆ. ಇಲ್ಲ ಅಂತಂದ್ರೆ ಸರಿಯಾಗಿ ಬರೋದಿಲ್ಲ ನೋಡ್ರಿ. ಮತ್ತು ಡಾಟ್ ಅನ್ನೋದು ಇಲ್ಲಿ ಬ್ಯಾಕ್ ಸೈಡ್ ಡಾಟ್ ಅನ್ನೋದು ಮತ್ತೆ ಕರೆಕ್ಟಾಗಿ ಹಿಡಿಬೇಕು, ಫ್ರಂಟ್ ಅನ್ನೋದು ಡಾಟ್ ಅನ್ನೋದು ಕರೆಕ್ಟಾಗಿ ಹಿಡಿಬೇಕು. ಆವಾಗ ಬ್ಲೌಸ್ ಎಲ್ಲೂ ಮಿಸ್ಟೇಕ್ ಬರೋದಿಲ್ಲ. ಇಂಟ್ರೆಸ್ಟ್ ಕೊಟ್ಟು ನೀವು ಹೊಲಿಬೋದು, ಏನೋ ಕಸ್ಟಮರ್ ಮಿಸ್ಟೇಕ್ ಹೇಳಿಲ್ಲ ಅಂದ್ರೆ ಇಷ್ಟಪಟ್ಟು ಹೊಲಿಬೋದು ನೋಡಿ. ಹಾಗೆ ನನ್ನ ಬ್ಲೌಸ್ ನಿಮಗೆ ತೋರಿಸ್ತೀನಿ. ಇವಾಗ ಆನ್ಲೈನ್ ಕ್ಲಾಸಲ್ಲಿ ನಾನು ಇದನ್ನು ತೋರಿಸಿದ್ದೀನಿ, ಯಾವ ಥರ ಸ್ಟಿಚಿಂಗ್ ಕಟಿಂಗ್ ಎಲ್ಲನೂ ಅವರಿಗೆ ತೋರಿಸ್ತಾ ಇದ್ದೀನಿ. ಈಗ ಹಿಂದೆ ಯಾವ ಥರ ಬಂದಿದೆ ಇದು ಅಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಫ್ರಂಟ್ ನೋಡ್ರಿ ಯಾವ ಥರ ಡೀಪ್ ಬಂದಿದೆ. ನಂಗೆ ತುಂಬಾನೇ ಇವಾಗ ಡೀಪ್ ಇಟ್ಕೊಂಡಿರ್ತೀನಿ ನಾನು. ಹಿಂದ್ಗಡೆ ನೆಕ್ ಎರಡು ಇಂಚ್ ಇಟ್ಕೊಂಡ್ರು ಮುಂದ್ಗಡೆ ಜಾಸ್ತಿ ಇಟ್ಕೊಂಡಿರ್ತೀನಿ. ಇವಾಗ ಇದೇನಿದೆ ಹಿಂಬ ಹಿಂಭಾಗನೂ ಮೂರು ಇಂಚ್ ಇಟ್ಕೊಂಡಿದ್ದೀನಿ, ಮುಂಭಾಗನೂ ಮೂರು ಇಂಚ್ ಇಟ್ಕೊಂಡಿದ್ದೀನಿ. ಡಿಸೈನ್ ಅಂತಂದ್ರೆ ಬೇರೆ ಇದೆ ಇವಾಗ, ಇದು ಡಿಸೈನ್ ಬೇರೆ ಇರೋದ್ರಿಂದ ಮೂರು ಇಂಚ್ ಇಟ್ಟಿದ್ದೀನಿ ನೋಡ್ರಿ. ನಲ್ವತ್ತೈದು ಸುತ್ತಳತೆಗೆ. ಬ್ಯಾಕ್ ಸೈಡ್ ನೋಡ್ರಿ ಈ ರೀತಿ ಡಿಸೈನ್ ಬಂದಿದೆ, ಎಲ್ಲೂ ರಿಂಕಲ್ಸ್ ಇಲ್ಲ. ಹಾಗೆ ಯಾವ ಥರ ಡಿಸೈನ್ ಬಂದಿದೆ ಮತ್ತು ತುಂಬಾನೇ ಟೈಟ್ ಬಂದಿದೆ ನೋಡ್ರಿ. ಈ ಥರ ಟೈಟ್ ಬರಬೇಕು ಯಾವಾಗೂ. ಟೈಟ್ ಬಂತಂದ್ರೆ ಎಲ್ಲೂ ರಿಂಕಲ್ಸ್ ಅನ್ನೋದು ಬರೋದಿಲ್ಲ ನೋಡ್ರಿ. ಈ ರೀತಿ ಟೈಟ್ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ಟೈಟ್ ಬರಬೇಕು.
ಹಾಗೆ ಟೈಟ್ ಬಂತಂದ್ರೆ ಬ್ಲೌಸ್ ಎಲ್ಲೂ ಮಿಸ್ಟೇಕನ್ನು ಆಗೋದಿಲ್ಲ ನೋಡ್ರಿ. ಈ ಥರ ನಾವು ನೀವು ಸ್ಟಿಚಿಂಗ್ ಮಾಡಬೇಕಪ್ಪ, ನಮಗೂ ಈ ಥರ ಬರ್ಬೇಕಂದ್ರೆ ನೀವು ಆನ್ಲೈನ್ ಕ್ಲಾಸ್ ತೊಗೋತಿದ್ರೆ ನನ್ನ ನಂಬರ್ನ ಕೊಟ್ಟಿರ್ತೀನಿ. ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಇದೆ ನೋಡ್ರಿ, ಜೂನ್ ಹತ್ತರಿಂದ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಇದೆ. ಹಾಗೆ ಆನ್ಲೈನ್ ಕ್ಲಾಸ್ ಒಳಗೆ ಇದನ್ನೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಇದೇ ನಂದೇ ಅವ್ರಿಗೆ ಸ್ಟಿಚಿಂಗ್ ಮಾಡಿ ಎಲ್ಲಿ ಮಿಸ್ಟೇಕ ಮತ್ತು ಏನ ಎಲ್ಲನೂ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಯಾವ ಥರ ಸ್ಟಿಚಿಂಗ, ಯಾವ ಥರ ಕಟ್ಟಿಂಗ ಎಲ್ಲನೂ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ್ ನೋಡಿ, ಆನ್ಲೈನ್ ಕ್ಲಾಸಲ್ಲಿ ನಾನು ಹೇಳ್ಕೊಟ್ಟಂಥ ಫ್ರಾಕ್ ನೋಡಿರಿ, ಸ್ಟೂಡೆಂಟ್ ಒಬ್ಬರು ಸ್ಟಿಚಿಂಗ್ ಮಾಡ್ಯಾರ. ಸೊ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಯಾವ ರೀತಿ ಬಂದಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಸ್ಟಿಚಿಂಗ್ ಮಾಡ್ಯಾರ. ಅಂಬ್ರೆಲಾ ತುಂಬಾ ಗೇರ ಇಟ್ಟು ಸ್ಟಿಚಿಂಗ್ ಮಾಡಿರೋಂಥ ಫ್ರಾಕ್. ಫ್ರೆಂಡ್ಸ್ ನೋಡಿರಿ, ಸ್ಲೀವಲ್ಲಿ ಡಿಸೈನ್ ತೋರಿಸಿದೆ. ಸ್ಲೀವಲ್ಲಿ ಡಿಸೈನನ್ನು ಯಾವ ಥರ ಸ್ಟಿಚಿಂಗ್ ಮಾಡ್ಯಾರ ಬ್ಲೌಸ ನಿಮ್ಗೆ ತೋರಿಸಿದ್ದೀನಿ. ಬ್ಲೌಸ್ ಆನ್ಲೈನ್ ಕ್ಲಾಸಲ್ಲಿ ಯಾವ ಥರ ಹೇಳ್ಕೊಡ್ತಾ ಇದ್ದೀನಿ, ಯಾವ ಥರ ಪ್ಯಾಟರ್ನನ್ನು ಹೇಳ್ತಾ ಇದ್ದೀನಿ ಅಂತೇಳಿ. ಸ್ಲೀವ್ ನೋಡಿರಿ, ಡಿಸೈನ್ ಯಾವ ಥರ ಸ್ಟಿಚಿಂಗ್ ಮಾಡ್ಯಾರ. ತುಂಬಾ ನೀಟಾಗಿ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ ಅವರು. ಸೊ ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಇದು ಡಿಸೈನ್ ಅಂತೇಳಿ. ಇನ್ನು ಭಾಳಷ್ಟು ಅದಾವ, ತೋರಿಸ್ತೀನಿ ನಾನು ನಿಮಗೆ.